ಇಂದಿನ ಪರಿಸರ ಜಾಗೃತಿಯ ಜಗತ್ತಿನಲ್ಲಿ ಪುನಃ ಬಳಸಬಹುದಾದ ಬಲವಾದ ಬ್ಯಾಗ್ಗಳಿಗೆ ಬೇಡಿಕೆ ದಿನ ದಿನಕ್ಕೂ ಹೆಚ್ಚುತ್ತಿದೆ. ಪೋರ್ಟ್ ಬ್ಯಾಗ್ ಸ್ಟಿಚಿಂಗ್ ಮಷಿನ್ ಘಟಕವು ಸ್ಥಿರತೆ, ಉದ್ಯೋಗ ಮತ್ತು ಆದಾಯ ಈ ಮೂರನ್ನು ಒಂದೇ ವೇದಿಕೆಯಲ್ಲಿ ನೀಡುವ ಉತ್ತಮ ಬಿಸಿನೆಸ್ ಅವಕಾಶ. ಇದಕ್ಕೆ ಸುಮಾರು ನಾಲ್ಕು ಮುಕ್ಕಾಲು ಲಕ್ಷ ಹೂಡಿಕೆ ಬೇಕಾಗುತ್ತದೆ. ಇದರಲ್ಲಿ ಮಷಿನ್ ಸೆಟಪ್, ಫ್ಯಾಬ್ರಿಕ್ ರೋಲ್ಗಳು ಮತ್ತು ಆರಂಭಿಕ ಕಾರ್ಯಾಚರಣೆ ವೆಚ್ಚ ಒಳಗೊಂಡಿರುತ್ತವೆ. ತಿಂಗಳ ಆದಾಯ ಸುಮಾರು ಐವತ್ತು ಸಾವಿರ ರೂಪೀಸ್ ಆಗಿದ್ದು, ಗಂಟೆಗೆ ಹತ್ತು ಬ್ಯಾಗ್ಗಳನ್ನು ಉತ್ಪಾದನೆ ಮಾಡುವ ಸಾಮರ್ಥ್ಯ ಹೊಂದಿದೆ. ಇದನ್ನು ತಯಾರಿಸುವ ಕಚ್ಚಾ ವಸ್ತುವಿನ ಬೆಲೆ ಪ್ರತಿ ಮೀಟರ್ಗೆ ಐವತ್ತೈದು ರೂಪಾಯಿ ಮತ್ತು ಬ್ಯಾಗ್ ಮಾರಾಟ ಬೆಲೆ ಪ್ರತಿ ಬ್ಯಾಗ್ ಇನ್ನೂರ ಐವತ್ತರಿಂದ ಐನೂರ ಐವತ್ತು ರೂಪಾಯಿ ಇದೆ. ಬ್ಯಾಗ್ನ ವಿನ್ಯಾಸ ಮತ್ತು ಗುಣಮಟ್ಟಕ್ಕೆ ಅನುಗುಣವಾಗಿ ಪ್ರತಿ ಬ್ಯಾಗ್ ಉತ್ತಮ ಲಾಭ ದೊರಕುತ್ತದೆ. ಈ ಬ್ಯಾಗ್ಗಳನ್ನು ಸೂಪರ್ ಮಾರ್ಕೆಟ್ಗಳು, ಗ್ರೋಸರಿ ಅಂಗಡಿಗಳು ಮತ್ತು ಡಿಪಾರ್ಟ್ಮೆಂಟ್ ಸ್ಟೋರ್ಗಳು, ಪೋರ್ಟ್ ಟ್ರಾವೆಲ್ ಯುಟಿಲಿಟಿ ಬ್ಯಾಗ್ ಮಾರಾಟ ಮಾಡುವ ಅಂಗಡಿಗಳು ಮಾರಾಟ ಮಾಡಲಾಗುತ್ತದೆ. ಪೋರ್ಟ್ ಬ್ಯಾಗ್ ಹೊಲಿಯುವ ಯಂತ್ರ ಘಟಕವನ್ನು ಜಲಗ ತಂಡ ಸಮನ್ವಯದಿಂದ ನಡೆಸುತ್ತದೆ. ಒಬ್ಬ ವ್ಯಕ್ತಿ ಕಚ್ಚಾ ವಸ್ತು ಖರೀದಿ, ಇಬ್ಬರು ಉತ್ಪಾದನೆ, ಇಬ್ಬರು ಲಾಜಿಸ್ಟಿಕ್ಸ್ ಮತ್ತು ಮಾರಾಟ, ಇಬ್ಬರು ಡಿಸೈನ್, ಬ್ರ್ಯಾಂಡಿಂಗ್, ಫಿನಿಶಿಂಗ್. ಒಬ್ಬ ವ್ಯಕ್ತಿ ತ್ಯಾಜ್ಯ ನಿರ್ವಹಣೆ ಮಾಡುತ್ತಾರೆ. ಗುಣಮಟ್ಟ, ಡಿಸೈನ್ ಮತ್ತು ಬ್ರ್ಯಾಂಡಿಂಗ್ಗೆ ಒತ್ತು ನೀಡಿದರೆ ಪೋರ್ಟ್ ಬ್ಯಾಗ್ ಸ್ಟಿಚಿಂಗ್ ಯಂತ್ರ ಘಟಕ ಸ್ಥಿರ ಆದಾಯ ನೀಡುವ, ಪರಿಸರ ಸ್ನೇಹಿ ಮತ್ತು ಸಮಾಜಕ್ಕೆ ಮೌಲ್ಯ ನೀಡುವ ಶಕ್ತಿಶಾಲಿ ಬಿಸಿನೆಸ್ ಆಗಿ ರೂಪುಗೊಳ್ಳುತ್ತದೆ.